ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to my channel Kavya's lifestyle Kannada vlog. ಇದು ಥರ್ಸ್ಡೇಯ ವ್ಲಾಗ್. ಅಮ್ಮ ಮನೆಯಿಂದ ಫೋನ್ ಮಾಡಿದರು, ಫಿಶ್ ತಂದಿದ್ದೀವಿ ಬನ್ನಿ ಊಟ ಮಾಡ್ಕೊಂಡು ಹೋಗೋರಂತೆ ಅಂತ. ಇನ್ನು ನಾವು ಬಿಡ್ತೀವ, ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ನಾವೆಲ್ಲಾದರೂ ರೆಡಿಯಾಗಿ ನಿಂತರೆ ಸಾಕು, ಊರು ಮುಂದಕ್ಕೆ ನಿಂತಿರ್ತಾನೆ ಇವನಂತೂ. ಓ ನೋಡಿ, ಮುಂಚೆನೇ ಓಡೋ ಗೇಟ್ ಹತ್ರ ನಿಂತಿದ್ದಾನೆ, ನಾನು ಕರ್ಕೊಂಡೋಗಿ ಅಂತ. ಸರಿ, ಇವನ್ನ ಬಿಟ್ಬಿಟ್ಟು ಹೋಗೋಕ್ಕಾಗುತ್ತಾ ಅಂದ್ಬಿಟ್ಟು ಅವನು ಕರ್ಕೊಂಡು ನಾನು ಶಿವು ಅಮ್ಮ ಮನೆಗೆ ಹೊರಟ್ವಿ. ಫಿಶ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನನಗೂ ಶಿವುಗೂ ಅಂದರೂ ತುಂಬ ಇಷ್ಟ ಫಿಶ್ ಅಂದರೆ. ರಾಗಿಗಂತೂ ಹೊರಗಡೆ ಹೋಗೋದು ಅಂದರೆ ಸಾಕು, ಏನೋ ಖುಷಿ. ನೋಡಿ, ಗಾಡಿ ಮೇಲೆ ಏನು ಚೆನ್ನಾಗಿ ಕುಂತ್ಕೊಂಡು ಹೋಗ್ತಿದ್ದಾನೆ. ಇನ್ನೇನು ಅಡುಗೆ ಮಾಡಿರ್ತಾರೆ, ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಬರೋಣ ಅಂತ ಹೋದರೆ ಪಾಪ ಅವರಲ್ಲಿ ಕೆಲಸ ಮಾಡ್ಕೊಂಡು ಕುಂತಿದ್ರು. ರೇಷ್ಮೆ ಹುಳು ಹಣ್ಣಾಗಿತ್ತು, ಆ ಕೆಲಸದಲ್ಲಿ ಅವರು ಬ್ಯುಸಿಯಾಗಿದ್ದರು. ಇನ್ನೇನು ಮಾಡೋಕ್ಕಾಗುತ್ತೆ, ನಾವೇ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಅಡುಗೆ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಫಿಶ್ ಸಾಂಬಾರು ಮತ್ತು ಫಿಶ್ ಕಬಾಬ್ ಮಾಡಿದ್ವಿ. ಇದ್ರದ್ದು ಯಾವುದೇ ರೀತಿಯ ರೆಸಿಪಿನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿಲ್ಲ. ಯಾರಿಗಾದರೂ ಈ ರೆಸಿಪಿ ಬೇಕು ಅಥವಾ ಇಂಟ್ರೆಸ್ಟ್ ಇತ್ತು ಅಂದರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫಿಶ್ ಸಾಂಬಾರಂತೂ ತುಂಬಾ ಬೇಗನೂ ಮಾಡ್ಕೊಳ್ಬೋದು, ಹಾಗೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಯಾರಿಗಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಇದ್ರ ಜೊತೆಗೆ ನಾನು ಫಿಶ್ ಕಬಾಬ್ ಮಾಡಿದ್ದೆ. ಕಬಾಬು ಅಷ್ಟೇ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂತು. ಇದ್ರ ಜೊತೆಗೆ ನಾನು ಪುದೀನ ಚಟ್ನಿ ಕೂಡ ಮಾಡಿದ್ದೆ. ಊಟ ಮಾಡಿಕೊಂಡು ಹಾಗೆ ಒಂದಷ್ಟೊತ್ತು ಮಾತಾಡ್ಕೊಂಡು ಕುಂತಿದ್ದು ಅಮ್ಮ ಮನೆಯಿಂದ ಹೊರಟ್ವಿ ನಾವು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.